ಬಾಗಲಕೋಟೆಯಲ್ಲಿ ತೋಟಗಾರಿಕಾ ಮೇಳವನ್ನು ಆಯೋಜಿಸಲಾಗಿದೆ. ಇಲ್ಲಿ ಫಲಪುಷ್ಪ ಪ್ರದರ್ಶನವನ್ನ ಮಾಡಲಾಗಿದೆ. ಅಷ್ಟೇ ಅಲ್ಲದೆ ಸಖತ್ ರೆಸ್ಪಾನ್ಸ್ ಕೂಡ ಜನರಿಂದ ವ್ಯಕ್ತವಾಗಿದೆ ಎನ್ನುವಂಥ ಮಾಹಿತಿ ಸಿಕ್ಕಿದೆ. ಸಾಕಷ್ಟು ಜನರು ಬಂದು ಇಲ್ಲಿ ತೋಟಗಾರಿಕಾ ಇಲಾಖೆಯ ಈ ಮೇಳದಲ್ಲಿ ಭಾಗವಹಿಸಿದ್ದಾರೆ ಎನ್ನುವಂಥ ಮಾಹಿತಿ ಕೂಡ ಸಿಕ್ಕಿದೆ. ಪ್ರಮುಖವಾಗಿ ರಾಜ್ಯದ ಏಕೈಕ ತೋಟಗಾರಿಕಾ ವಿಜ್ಞಾನಗಳ ವಿಶ್ವವಿದ್ಯಾಲಯ ಅಂತ ಖ್ಯಾತಿ ಪಡೆದಿರುವಂಥ ಬಾಗಲಕೋಟೆಯ ತೋಟಗಾರಿಕಾ ವಿವಿಯಲ್ಲಿ ತೋಟಗಾರಿಕಾ ಮೇಳವನ್ನು ಆಯೋಜಿಸಲಾಗಿದೆ. ಮೇಳದಲ್ಲಿ ಫಲ ಮತ್ತು ಪುಷ್ಪ ಪ್ರದರ್ಶನ ಎಲ್ಲರ ಗಮನ ಸೆಳೀತಾ ಇದೆ. ಹಣ್ಣು ಮತ್ತು ವಿವಿಧ ಬಗೆಯ ಹಣ್ಣುಗಳಲ್ಲಿ ಅನೇಕ ಕಲಾಕೃತಿಗಳನ್ನು ತಯಾರಿಸಲಾಗಿದೆ. ನೋಡುಗರ ಮನಸೂರೆಗೊಳಿಸ್ತಾ ಇದೆ. ವಿಶ್ವಗುರು ಬಸವಣ್ಣನವರ ಕಲಾಕೃತಿ, ಗಣೇಶನ ಕಲಾಕೃತಿ, ಹಾಗೆಯೇ ಬಗೆ ಬಗೆಯ ಹಣ್ಣುಗಳು, ಹೂವುಗಳ ಪ್ರದರ್ಶನ ಎಲ್ಲರನ್ನ ಆಕರ್ಷಿಸ್ತಾ ಇದೆ. ಮೂರು ದಿನಗಳ ಕಾಲ ಈ ತೋಟಗಾರಿಕಾ ಮೇಳ ನಡೆಯಲಿದೆ ಎನ್ನುವಂಥದ್ದು ಕೂಡ ಗೊತ್ತಾಗಿದೆ. ಜಿಲ್ಲೆ ಹಾಗೆಯೇ ಹೊರ ಜಿಲ್ಲೆಯಿಂದ ಸಾಕಷ್ಟು ರೈತರು, ಶಾಲಾ ಕಾಲೇಜು ವಿದ್ಯಾರ್ಥಿಗಳು ಈ ಒಂದು ಮೇಳದಲ್ಲಿ ಭಾಗವಹಿಸಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ಸ್ಥಳೀಯ ಶಿಕ್ಷಕರೊಬ್ಬರು ಫಲ ಮತ್ತು ಪುಷ್ಪ ಪ್ರದರ್ಶನದ ಬಗ್ಗೆ ಮಾತನಾಡಿದ್ದು ಹೀಗೆ. ಗಮನಿಸ್ತಾ ಇರ್ಬೋದು, ತೋಟಗಾರಿಕಾ ಇಲಾಖೆ ಆಯೋಜಿಸಿರುವಂತಹ ತೋಟಗಾರಿಕಾ ಮೇಳ ಇದು. ಇಲ್ಲಿ ಫಲ ಮತ್ತು ಪುಷ್ಪ ಪ್ರದರ್ಶನ ಎಲ್ಲರ ಗಮನ ಸೆಳೀತು. ಹಣ್ಣು ಮತ್ತು ವಿವಿಧ ಬಗೆಯ ಕಲಾಕೃತಿಗಳನ್ನು ಕೂಡ ನೀವಿಲ್ಲಿ ಗಮನಿಸ್ತಾ ಇರ್ಬೋದು. ವಿವಿಧ ಬಗೆಯ ಕಲಾಕೃತಿಗಳು ಇವೆ. ಹಾಗೆಯೇ ಸಾಕಷ್ಟು ಹಣ್ಣು, ತರಕಾರಿ, ಹೂವುಗಳು ಕೂಡ ಇಲ್ಲಿವೆ. ಇದು ಎಲ್ಲರನ್ನ ಆಕರ್ಷಿಸ್ತಾ ಇದೆ. ಸಾಕಷ್ಟು ಜನರು ಬಂದು ಇಲ್ಲಿಗೆ ಭೇಟಿ ಕೊಟ್ಟು ಈ ಹೂವು ಹಣ್ಣು ಪ್ರದರ್ಶನಗಳನ್ನ ಕಣ್ತುಂಬಿಕೊಳ್ತಾ ಇದ್ದಾರೆ. ಮೂರು ದಿನಗಳ ಕಾಲ ಈ ಎಕ್ಸಿಬಿಷನ್ ನಡೆಯುತ್ತೆ. ತೋಟಗಾರಿಕಾ ಮೇಳದಲ್ಲಿ ಜಿಲ್ಲೆ ಹಾಗೆಯೇ ಹೊರ ಜಿಲ್ಲೆಯಿಂದ ರೈತರು, ಶಾಲಾ ಕಾಲೇಜು ವಿದ್ಯಾರ್ಥಿಗಳು ಭೇಟಿ ಕೊಟ್ಟು ಇಲ್ಲಿರುವಂಥ ಫಲಪುಷ್ಪ ಮೇಳದ ಸೌಂದರ್ಯವನ್ನು ಸವಿತಾ ಇದ್ದಾರೆ. ಇನ್ನು ಇದೇ ಸಂದರ್ಭದಲ್ಲಿ ಸ್ಥಳೀಯರು ಸಾಕಷ್ಟು ಜನ ಉತ್ತಮ ಅಭಿಪ್ರಾಯವನ್ನು ಕೂಡ ವ್ಯಕ್ತಪಡಿಸ್ತಾ ಇದ್ದಾರೆ.
ಒಂದು ಕೃಷಿ ಮೇಳ ಕಾರ್ಯಕ್ರಮಕ್ಕೆ ನಾವು ವಾಗ್ದೇವಿ ಇಂಗ್ಲೀಷ್ ಮೀಡಿಯಂ ಹೈಸ್ಕೂಲ್ನಿಂದ ಆರರಿಂದ ಹತ್ತನೇ ತರಗತಿ ವಿದ್ಯಾರ್ಥಿಗಳನ್ನು ಕರೆದುಕೊಂಡು ಬಂದಿದ್ದೀವಿ. ಇಲ್ಲಿ ಫಲ ಮತ್ತು ಪುಷ್ಪ ಇವೆರಡರದ ಒಂದು ಮೇಳ ಇರೋದ್ರಿಂದ ವಿದ್ಯಾರ್ಥಿಗಳ ಒಂದು ಕಲಿಕೆಗೆ ಬಹಳಷ್ಟು ಇದು ಅನುಕೂಲ ಆಗ್ತೈತಿ. ಜೊತೆಗೆ ನಾವು ಫ್ರೂಟ್ಸ್ ಮತ್ತು ಫ್ಲವರ್ಸ್ ನೇಮ್ಸ್ ಅಷ್ಟೇ ಹೇಳಿರ್ತೀವಿ ಮಕ್ಕಳಿಗೆ, ಆದ್ರೆ ಇಲ್ಲಿ ಅವ್ರು ಪ್ರತ್ಯಕ್ಷವಾಗಿ ನೋಡೋದ್ರಿಂದ ಅವ್ರ ಮನಸ್ಸಿನಲ್ಲಿ ಅದು ಕೊನೆವರೆಗೂ ಉಳಿಯೋದಕ್ಕೆ ಸಾಧ್ಯ ಆಗ್ತೈತಿ. ಹಾಗೆಯೇ ಬಹಳಷ್ಟು ವೆರೈಟೀಸ್ ನಾವು ಒಂದೊಂದು ಸಲ ಎಕ್ಸ್ಪ್ಲನೇಷನ್ ಕೊಡುವಾಗ ಹೇಳ್ತೀವಿ, ನೈನ್ತ್ ಸ್ಟ್ಯಾಂಡರ್ಡ್ ಒಳಗೆ ಡೈವರ್ಸಿಟಿ ಇನ್ ಲಿವಿಂಗ್ ಆರ್ಗಾನಿಸಮ್ಸ್ ಒಳಗೆ ಭಾಳಷ್ಟು ಪ್ಲಾಂಟ್ಸ್ ಎಷ್ಟು ವೆರೈಟೀಸ್ ಅದಾವ ಅಂತ ಹೇಳ್ತಿರ್ತೀವಿ. ಬಟ್ ಅದು ಇಲ್ಲಿ ನ್ಯಾಚುರಲ್ ಆಗಿ ನೋಡೋದ್ರಿಂದ ಅದು ಮಕ್ಕಳ ಮನಸ್ಸಿಗೆ ಭಾಳಷ್ಟು ಮುಟ್ತೈತಿ. ಜೊತೆಗೆ ಅವರು ಭಾಳಷ್ಟು ಆಶ್ಚರ್ಯಗಳನ್ನು ವ್ಯಕ್ತಪಡಿಸಿದ್ರು ಮಕ್ಕಳು. ಮೇಡಮ್, ಇದಕ್ಕೆ ಹಿಂಗಂತಾರ, ಹಿಂಗಂತಾರ, ಈ ಥರ ಹೇಳ್ತಾರ, ಇದನ್ನ ನಾವು ನೋಡಿರಲಿಲ್ಲ. ಅವರು ಆ್ಯಕ್ಚುಲಿ ಫ್ಲವರ್ಸ್ ಎಲ್ಲ ನೋಡಿದಾಗ ಇಷ್ಟೊಂದು ಹ್ಯೂಜ್ ವೆರೈಟಿ ಇಲ್ಲೇ ಒಂದೇ ಕಡೆ ಸಿಗೋದ್ರಿಂದ ಇದು ಮಕ್ಕಳ ಮನಸ್ಸಿಗೆ ಭಾಳ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.